ಕಲೆ, ಕಲಾವಿದನ ಬಂಧವನ್ನು ಯೋಚಿಸಿದಾಗ ಯಾವತ್ತೂ ಕೌತುಕದ ಉತ್ತುಂಗ ಏರುವುದು ಸಹಜವೇ ಹೌದು. ಕಲೆ ಎಂಬುದು ಕೇವಲ ಮನರಂಜನೆಯ ಸಾಧನವಲ್ಲ, ಅದು ಬದುಕಿನ ದಾರಿ ತೋರಿಸುವ ದೀಪ. ಎಲ್ಲಿಯ ಮಾಮರ, ಎಲ್ಲಿಯ ಕೋಗಿಲೆ, ಸವಿಜೇನಿನ ಗೂಡು ಎಂಬಂತೆ ಎಲ್ಲೋ ದೂರದ ಹಳ್ಳಿಯೊಂದರಲ್ಲಿ ಹುಟ್ಟಿದ ಹುಡುಗನೊಬ್ಬ ಕಲೆಯ ಆಸಕ್ತಿಯ ರುಚಿ ಹಿಡಿದರೆ ಸಾಧನೆಯ ಶಿಖರವನ್ನು ಏರಬಲ್ಲ ಎನ್ನುವುದಕ್ಕೆ ಜೀವಂತ ಉದಾಹರಣೆ ಎಂಬಂತೆ ಬೆಳೆಯುತ್ತಾ ಬರುತ್ತಿರುವವರು ಶ್ರೀ ರವಿಚಂದ್ರ ಕನ್ನಡಿಕಟ್ಟೆ. ಇಸವಿ ಒಂದು ಸಾವಿರ ಒಂಬೈನೂರ ಎಂಬತ್ತು ಅಕ್ಟೋಬರ್ ಹತ್ತರಂದು Dakshinakannada ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಗರಡಾಡಿ ಗ್ರಾಮದ ಪಜೆಮಾರ್ ಎಂಬ ಪುಟ್ಟ ಹಳ್ಳಿಯಲ್ಲಿ ಶ್ರೀಮತಿ ಸುಶೀಲ ಹಾಗೂ ಶ್ರೀ ಧರ್ಮಣ poojari ದಂಪತಿಯ ದ್ವಿತೀಯ ಸುಪುತ್ರರಾಗಿ ರವಿಚಂದ್ರರು ಜನಿಸಿದರು. ಬಾಲ್ಯದಿಂದಲೇ ಸರಳತೆ, ಶಿಸ್ತು ಮತ್ತು ಸಂಸ್ಕಾರದ ವಾತಾವರಣದಲ್ಲಿ ಬೆಳೆದರು. ಅವರ ಬಾಲ್ಯದ ವಿದ್ಯಾಭ್ಯಾಸ ಬೆಳ್ತಂಗಡಿಯಲ್ಲೇ ಪೂರ್ಣಗೊಂಡಿತು. ಆದರೆ ಶಾಲೆಯ ಪಾಠಪುಸ್ತಕಗಳಾಚೆ ಅವರ ಮನಸ್ಸು ಯಾವತ್ತೋ ರಂಗಭೂಮಿಯತ್ತ, ಯಕ್ಷರಂಗದತ್ತ ತಿರುಗಿತು. ಯಕ್ಷಗಾನದ ಅಭಿರುಚಿ ಅಂದಿನಿಂದಲೇ ಅವರೊಳಗೆ ಮಿಂಚುತ್ತಿದ್ದ ಬೆಂಕಿಯಂತೆ ಉರಿಯುತ್ತಿತ್ತು. ಆ ಆಸಕ್ತಿಗೆ ದಿಕ್ಕು ತೋರಿಸಿದವರು ಅಂದು ಶಾಲೆಯ ಅಧ್ಯಾಪಕರಾಗಿದ್ದ ಶ್ರೀ ಅನಂತ ಪದ್ಮನಾಭ ಹೊಳ್ಳರು. ಗುರು ಎಂಬ ಪದಕ್ಕೆ ಅರ್ಥ ತುಂಬಿದ ಈ ಮಹನೀಯರು ರವಿಚಂದ್ರರಿಗೆ Yakshagana ಕಲಿಯಲು ಅವಕಾಶ ಒದಗಿಸಿದರು. ಮುಂದೆ ಗುರಿ, ಹಿಂದೆ ಗುರು ಇದ್ದರೆ ವಿದ್ಯಾರ್ಥಿಯ ಜೀವನ ಹಸನಾಗುತ್ತದೆ ಎಂಬ ಮಾತನ್ನು ಜೀವನದಲ್ಲಿ ಅಳವಡಿಸಿಕೊಂಡ ಪದ್ಮನಾಭ ಹೊಳ್ಳರು ಯಕ್ಷರಂಗದ ಶ್ರೇಷ್ಠ ಕಲಾವಿದರಾದ ಶ್ರೀ ಸದಾಶಿವ ಕುಲಾಲರನ್ನು ರವಿಚಂದ್ರರ ಗುರುಗಳಾಗಿ ಪರಿಚಯಿಸಿದರು. ಅಲ್ಲಿಂದ ಆರಂಭವಾಯಿತು ನಿಜವಾದ ಕಲಾ ಪಯಣ. ಅಭ್ಯಾಸ, ಶಿಸ್ತು, ತಾಳಮೇಳ ಎಲ್ಲವೂ ಜೀವನದ ಭಾಗವಾಗುತ್ತಾ ಹೋದವು. ಹತ್ತನೇ ತರಗತಿ ಪೂರ್ಣಗೊಂಡ ನಂತರ ಮುಂದೇನು ಎಂಬ ಪ್ರಶ್ನೆ ರವಿಚಂದ್ರರ ಮುಂದೆ ನಿಂತಾಗ ಸಹಪಾಠಿಯಾದ ಪದ್ಮನಾಭ Kannadikatte ಅವರ ಸಲಹೆಯಂತೆ ಧರ್ಮಸ್ಥಳ ಲಲಿತಾ ಕಲಾ ಕೇಂದ್ರವನ್ನು ಸೇರುತ್ತಾರೆ. ಅಲ್ಲಿ ಯಕ್ಷರಂಗದ ಕುಶಲವರೆಂದೇ ಪ್ರಸಿದ್ಧರಾದ ಸಬ್ಬಣಕೋಡಿ ರಾಮ ಕೃಷ್ಣ ಭಟ್ ಇವರಲ್ಲಿ ಸಬ್ಬಣಕೋಡಿ ಕೃಷ್ಣ ಭಟ್ಟರು ರವಿಚಂದ್ರರಿಗೆ ಗುರುಗಳಾಗಿ ದೊರೆಯುತ್ತಾರೆ. ಈ ಅವಧಿಯಲ್ಲಿ ಯಕ್ಷಗಾನದ ಸೂಕ್ಷ್ಮತೆ, ಪಾತ್ರ ನಿರೂಪಣೆ, ಗಾನಭಾವಗಳ ಆಳವನ್ನು ಅವರು ಅರಿತುಕೊಳ್ಳತೊಡಗಿದರು. ಅನವರತ ಅಭ್ಯಾಸದ ಫಲವಾಗಿ ಗುರುಗಳಾದ Sadashivakulalvenoor ಇವರ ಮಾರ್ಗದರ್ಶನದಲ್ಲಿ ಸುರತ್ಕಲ್ ಮೇಳಕ್ಕೆ ಮುಮ್ಮೇಳ ಕಲಾವಿದನಾಗಿ ಸೇರ್ಪಡೆಯಾಗುತ್ತಾರೆ. ಅಲ್ಲಿಂದ ವೇದಿಕೆಯ ಅನುಭವ, ಪ್ರೇಕ್ಷಕರ ಸ್ಪಂದನೆ, ಹಿರಿಯರ ಮಾರ್ಗದರ್ಶನ ರವಿಚಂದ್ರರ ಕಲಾ ಜೀವನಕ್ಕೆ ಬಲ ತುಂಬಿತು. ಶಿವರಾಮ ಜೋಗಿ ಪೂಕಳ, ಎಂ ಕೆ ರಮೇಶ್ ಆಚಾರ್ಯ, Padyana ಗಣಪತಿ ಭಟ್, ಕಡಬ ನಾರಾಯಣ ಆಚಾರ್ಯ ಮೊದಲಾದ ಹಿರಿಯ ಕಲಾವಿದರ ಒಡನಾಟ ರವಿಚಂದ್ರರ ಬೆಳವಣಿಗೆಗೆ ಮಹತ್ತರವಾದ ಪೂರಕವಾಯಿತು. ಅವರಿಂದ ಕಲಿತದ್ದು ಕೇವಲ ಕಲೆಯಲ್ಲ, ವೃತ್ತಿಪರತೆ, ವಿನಯ, ವೇದಿಕೆಯ ಗೌರವ. ಒಂದು ಸಂದರ್ಭದಲ್ಲಿ ಸಂಗೀತಗಾರನ ಅಲಭ್ಯತೆಯಿಂದ ಇಂದಿನ ದಿನ ಸಂಗೀತಕ್ಕೆ ಯಾರು ಎಂಬ ಪ್ರಶ್ನೆ ಎದುರಾದಾಗ ರವಿಚಂದ್ರರೊಳಗೆ ಹುದುಗಿದ್ದ ಸಂಗೀತದ ಕಂಪನವನ್ನು ಮೊದಲೇ ಗುರುತಿಸಿದ್ದ Padyana ಗಣಪತಿ ಭಟ್ರು ರವಿಚಂದ್ರರನ್ನು ಆಯ್ಕೆ ಮಾಡಿದರು. ಇದು ಅವರ ಜೀವನದ ಮಹತ್ವದ ತಿರುವು. ಗುರುಗಳ ನಿರ್ದೇಶನದಂತೆ Yakshagana Bhagavathike ಯ ಅಭ್ಯಾಸವನ್ನು ಅವರ ಮನೆಯಲ್ಲಿಯೇ ಕುಳಿತು ನಿರಂತರವಾಗಿ ಮಾಡಿದರು.
ಧವಳವಿದು ಕ್ಷೀರತಿಯೋ, ಧವಳವಿದು ಕ್ಷೀರತಿಯೋ, ಶಶಿ ಭೂಮಿಗೆ ತೊಡೆದಿಗ ಬೇಷಜವೋ, ಶಶಿ ಭೂಮಿಗೆ ತೊಡೆದಿಗ ಬೇಷಜವೋ.
ರಾತ್ರಿ ಹಗಲುಗಳ ಲೆಕ್ಕವಿಲ್ಲದ ಸಾಧನೆ, ಸ್ವರಗಳ ಜೊತೆಗಿನ ಸಂವಾದ ಇವೆಲ್ಲವೂ ಅವರನ್ನು ಗಟ್ಟಿಗೊಳಿಸಿತು. ಅನಂತರ ಮಂಗಳದೇವಿ, ಹೊಸನಗರ, ಎಡನೀರು, ಹನುಮಗಿರಿ ಮೊದಲಾದ ಮೇಳಗಳಲ್ಲಿ ಸೇವೆ ಸಲ್ಲಿಸುತ್ತಾ ಸುಮಾರು ಇಪ್ಪತ್ತೈದು ವರ್ಷಗಳ ಸುದೀರ್ಘ Yakshagana ಪಯಣವನ್ನು ಯಶಸ್ವಿಯಾಗಿ ಪೂರೈಸಿದರು. ಈ ಪಯಣದಲ್ಲಿ ಕಷ್ಟವೂ ಇತ್ತು, ಸಂತೋಷವೂ ಇತ್ತು, ತ್ಯಾಗವೂ ಇತ್ತು. ಆದರೆ ಎಲ್ಲಕ್ಕಿಂತ ಮುಖ್ಯವಾಗಿ ಕಲೆಯ ಮೇಲಿನ ಅಚಲ ನಿಷ್ಠೆ ಇತ್ತು.
ಜಗದಿ ವಾಲ್ಮೀಕಿಯ ಉಚ್ಚರಿಸಿದ ಮಂತ್ರ, ಬಗೆ ಬಗೆ ದುರಿತವ ಸುಡುವ ಮಂತ್ರ. ರಾಮ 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 ರಾಮ.
ತಮ್ಮ ಅಪಾರ ಸಾಧನೆಯ ಫಲವಾಗಿ ಅ ಗಾನಸುರಭಿ ಮೊದಲಾದ ಬಿರುದುಗಳನ್ನು ತಮ್ಮದಾಗಿ ಮಾಡಿಕೊಂಡ ರವಿಚಂದ್ರ Kannadikatte ಇಂದಿನ ಯಕ್ಷರಂಗದಲ್ಲಿ ಪ್ರೇರಣೆಯ ಸಂಕೇತವಾಗಿ ನಿಂತಿದ್ದಾರೆ. ರವಿಚಂದ್ರರ ಇಪ್ಪತ್ತೈದನೇ ವರ್ಷದ ಯಕ್ಷ ತಿರುಗಾಟವು ಹರುಷದಿಂದ ಮುಂದುವರಿಯಲಿ. ಅವರ ಬಾಲಪಯಣ ಉಳಿದವರಿಗೆ ದಾರಿದೀಪವಾಗಲಿ, ಮಾರ್ಗವಾಗಲಿ, ಪ್ರೇರಣೆಯಾಗಲಿ. ಕಲೆಗಾಗಿ ಬದುಕು ಸಮರ್ಪಿಸಿದ ಈ ಜೀವನ ನಿಜಕ್ಕೂ ಒಂದು ಅಪರೂಪದ ಸಾಧನೆ. ಎಂತಹ ಸಾಧನೆಯಲ್ವೇ?